ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ನಿನ್ನೆ ರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಅಪರ್ಣರವರ ಸಾವಿನ ಸುದ್ದಿ ಹರಿದಾಡಲು ಶುರುವಾಯಿತು. ನಾನು ಅನ್ಕೊಂಡೆ ಇವರು ಮೋಸ್ಟ್ಲಿ ಹಾರ್ಟ್ ಅಟ್ಯಾಕ್ ಇಂದ ಸತ್ತಿರ್ಬೋದು ಅಂತ. ಯಾಕೆಂದ್ರೆ ಎಲ್ಲ ಕಡೆ ಹಾರ್ಟ್ ಅಟ್ಯಾಕ್ ಸರ್ವೇ ಸಾಮಾನ್ಯ. ಆದ್ರೆ ಆಮೇಲೆ ಗೊತ್ತಾಯ್ತು ಅವರಿಗೆ ಲಂಗ್ ಕ್ಯಾನ್ಸರ್ ಆಗಿತ್ತು ಅಂತ. ಕ್ಯಾನ್ಸರ್ ಎಂಬ ಮಾರಕ ರೋಗ ಬಂದ ಕೂಡಲೇ ಆ ಪೇಷಂಟ್ ಮತ್ತು ಪೇಷಂಟ್ ಮನೆಯವರು ಅರ್ಧವಾಸಿ ಸತ್ತೋಗ್ತಾರೆ. ಯಾಕೆಂದ್ರೆ ಆ ಭಯಾನಕ ರೋಗದಿಂದ ಬಚಾವಾಗಲು ಸಾಧ್ಯವಿಲ್ಲ ಎನ್ನುವ ಅರಿವು ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ ಈ ಕ್ಯಾನ್ಸರಿಗೆ ಯಾಕೆ ಮದ್ದು ಇನ್ನೂ ಕಂಡುಹಿಡಿಯಕ್ಕಾಗಿಲ್ಲ? ಮೆಡಿಕಲ್ ಪ್ರಪಂಚ ಇಷ್ಟೊಂದು ಮುಂದುವರಿದೆ, ಜಗತ್ತು ಟೆಕ್ನಾಲಜಿಯಲ್ಲಿ ಇಷ್ಟೊಂದು ಮುಂದುವರಿದ್ರು ಕ್ಯಾನ್ಸರ್ಗೆ ಯಾವ ದೇಶ ಕೂಡ ಮದ್ದು ಕಂಡುಹಿಡಿಯಲು ಯಾಕೆ ಇನ್ನೂ ಸಾಧ್ಯವಾಗಿಲ್ಲ? ಸಂಜಯ್ ದತ್ ಅವರು ಹೇಳುವ ಪ್ರಕಾರ ಕ್ಯಾನ್ಸರ್ಗೆ ಮದ್ದು ಇದೆ, ಅದು ಜನಗಳಿಗೆ ಕೈಗೆ ಎಟಕ್ತಾ ಇಲ್ಲ ಅನ್ನೋದು. ಯಾಕೆಂದ್ರೆ ಸಂಜಯ್ ದತ್ ಅವರು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಇಂದ ಗುಣಮುಖವಾಗಿ ವಾಪಸ್ ಬಂದಿದ್ದಾರೆ ಅಂದ್ರೆ ಆಶ್ಚರ್ಯವಾಗುತ್ತೆ. ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಗುಣಮುಖವಾಗುತ್ತಾ? ಹಾಗಾದ್ರೆ ಆಗಲ್ಲ ಅಂತಾದ್ರೆ ಸಂಜಯ್ ದತ್ ಅವರು ಹೇಗೆ ಗುಣಪಡಿಸಿಕೊಂಡಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಆಗುತ್ತೆ.
And I know somewhere out there in these pharma companies, they have a cure for this, but they don't release it. And today, sitting here, I wish they can all hear it. With my folded hands, I request them all is that release that cure for cancer so that a lot of lives can be saved.
Sanjay Dutt ಅವರು ಡೈರೆಕ್ಟ್ ಆಗಿ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಕ್ಯಾನ್ಸರ್ನ ಮದ್ದನ್ನು ಈಗ ಮೆಡಿಕಲ್ ಪ್ರಪಂಚ ಜಗತ್ತಿಗೆ ಇಂಟ್ರೊಡ್ಯೂಸ್ ಮಾಡುವ ಅಗತ್ಯ ಇದೆ, ಜನರಿಗೆ ಕೈ ಎಟಕುವಂತೆ ಇದನ್ನು ಇಂಟ್ರೊಡ್ಯೂಸ್ ಮಾಡುವ ಅಗತ್ಯ ಇದೆ ಅಂತ ಹೇಳಿ. ಹಾಗಾದ್ರೆ ಇದು ಜನರ ಕೈಗೆ ಎಟಕ್ತಾ ಇಲ್ವಾ? ಜನರ ಕೈಗೆ ಎಟಕ್ಬೇಕಾದ್ರೆ ಜನಗಳು ಏನ್ ಮಾಡಬೇಕು? ಜನಗಳು ಆಕ್ಚುಲಿ ಏನು ಮಾಡೋಕ್ಕಾಗಲ್ಲ, ಸರ್ಕಾರಗಳು ಮಾಡಬೇಕು. ನಮ್ಮ ಭಾರತ ದೇಶದಲ್ಲಿರುವ ಎರಡು ಲೀಡಿಂಗ್ ಪಾರ್ಟಿಗಳಿಗೆ ಅವರ ಕಿತ್ತಾಟನೇ ಮುಖ್ಯವಾಗಿರ್ತದೆ. ಭಾರತ ದೇಶದ ಎರಡು ಪಕ್ಷಗಳಿಗೆ ಅವರ ಪಕ್ಷ ಗೆಲ್ಲುವ ಸ್ಟ್ರಾಟಜಿ ಬಿಟ್ರೆ ಬೇರೆ ಯಾವುದೇ ಪರಿವೆ ಇಲ್ಲ. ಎಚ್ ಐ ವಿ ಅಂತ ಮಾರಕ ರೋಗಕ್ಕೆ ಮದ್ದು ಕಂಡುಹಿಡಿದಂತಹ, ಕಂಟ್ರೋಲ್ನಲ್ಲಿ ತರುವಂತಹ ಮದ್ದನ್ನು ಕಂಡುಹಿಡಿದಂತಹ ಮೆಡಿಕಲ್ ಪ್ರಪಂಚ ಇನ್ನು ಕ್ಯಾನ್ಸರ್ ರೋಗಕ್ಕೆ ಯಾಕೆ ಮದ್ದು ಕಂಡುಹಿಡಿದಿಲ್ಲ ಅನ್ನೋದೇ ದೊಡ್ಡ ಸವಾಲಿನ ವಿಷಯ. ಇಷ್ಟರವರೆಗೆ ನಾವು ಲಂಗ್ ಕ್ಯಾನ್ಸರ್ ಅಂದ್ರೆ ಕೇವಲ ಸ್ಮೋಕ್ ಮಾಡುವವರಿಗೆ ಮಾತ್ರ ಬರುತ್ತೆ ಅನ್ಕೊಂಡಿದ್ದೆ. ಆದ್ರೆ ಅಪರ್ಣರವರ ಸಾವಿನ ನಂತರ ನಮಗೆ ಒಂದು ತಿಳಿದ ವಿಷಯ ಏನಂದ್ರೆ, ಈ ಮಿಥ್ ಏನಿದೆ ಸ್ಮೋಕ್ ಮಾಡುವವರಿಗೆ ಲಂಗ್ ಕ್ಯಾನ್ಸರ್ ಬರುತ್ತೆ ಅನ್ನೋದು ಸುಳ್ಳು ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ನನ್ನ ಪ್ರಕಾರ ಅಪರ್ಣರವರಂತೂ ಸ್ಮೋಕ್ ಮಾಡಲು ಹೋಗಿರಲ್ಲ. ಹಾಗಾದ್ರೆ ಇವರಿಗೆ ಲಂಗ್ ಕ್ಯಾನ್ಸರ್ ಬರಲು ಕಾರಣವೇನು? ಎಷ್ಟೊಂದು ವಿಧ ವಿಧವಾದ ಕ್ಯಾನ್ಸರ್ಗಳಿವೆ ಮೆಡಿಕಲ್ ಪ್ರಪಂಚದಲ್ಲಿ. ಈ ಕ್ಯಾನ್ಸರ್ಗಳಿಗೆ ಇನ್ನೂ ಮದ್ದು ಹುಡುಕಲಾಗದಿರುವುದು ಇದೊಂದು ಮೆಡಿಕಲ್ ಪ್ರಪಂಚದ ಸೋಲು ಅಂತ ಹೇಳ್ಬೋದು. ಒಂದು ಸ್ಟಡಿಯ ಪ್ರಕಾರ ಕ್ಯಾನ್ಸರ್ ಕಣಗಳು ಎಲ್ಲಾ ಮಾನವರ ದೇಹದಲ್ಲಿ ಇರುತ್ತದೆ ಎಂದು, ಆದ್ರೆ ಇದು ಕ್ಯಾನ್ಸರ್ ರೋಗವಾಗಿ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಪರಿವರ್ತನೆಗೊಳ್ಳುತ್ತದೆ ಎಂದು ಡಾಕ್ಟರ್ಸ್ ಅವರು ಹೇಳ್ತಾರೆ. ಹಾಗಾದ್ರೆ ಈ ಕ್ಯಾನ್ಸರ್ ಕಣಗಳು ಕ್ಯಾನ್ಸರ್ ರೋಗವಾಗಿ ಯಾರಲ್ಲಿ ಪರಿವರ್ತನೆಗೊಳ್ಳುತ್ತದೆ?
Cells are programmed to die and be replaced by new ones.
But cancer cells, shown here in brown, don't die. They live on, dividing and dividing, crowding out the healthy cells and spreading, often through the bloodstream and the lymph
Cancer detection scan ಅನ್ನ ಸರ್ಕಾರವು ಫ್ರೀಯಾಗಿ ಕಂಪಲ್ಸರಿಯಾಗಿ ಎಲ್ಲಾ ಜನಗಳಿಗೆ ಮಾಡಿಸಿಕೊಳ್ಳುವಂತೆ ಆದೇಶ ಹೊರಡಿಸಬೇಕು. ಕ್ಯಾನ್ಸರ್ ಪೀಡಿತ ಪೇಷಂಟ್ಸ್ಗಳಿಗೂ ಕೂಡ ಫ್ರೀಯಾಗಿ ಕ್ಯಾನ್ಸರ್ ಚಿಕಿತ್ಸೆ ಸಿಗುವಂತೆ ಸರ್ಕಾರವು ಕಾನೂನನ್ನು ತರಬೇಕು. ಎಲ್ಲ ಕಡೆ ಈ ರೋಗ ಭಯಾನಕವಾಗಿ ಹಬ್ಬುತ್ತಿದ್ರೂ ಕೂಡ ಸರ್ಕಾರ ಚಿರನಿದ್ರದಲ್ಲಿರುವುದಂತೂ ಸತ್ಯ. ಸಾಮಾನ್ಯ ಜನಗಳಿಗೆ ಕ್ಯಾನ್ಸರ್ ಬಂದಂದ್ರೆ ಜೀವನನೇ ಮುಗ್ದು ಹೋಗುತ್ತೆ. ಅವರ ಪರಿವಾರಗಳಿಗೆ ಕಣ್ಣೇ ತೋಚಲ್ಲ. ಯಾಕಂದ್ರೆ ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಬೇಕಾದ ಖರ್ಚನ್ನು ಸಾಮಾನ್ಯ ಜನಗಳಂತೂ ಭರಿಸಲು ಸಾಧ್ಯವಿಲ್ಲ. ಆದ್ರೂ ಸರ್ಕಾರಗಳು ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಫ್ರೀಯಾಗಿ ಚಿಕಿತ್ಸೆಯನ್ನು ಯಾಕೆ ಕೊಡ್ತಾ ಇಲ್ಲ ಎನ್ನುವುದೇ ನನಗೆ ಬಹಳವಾದ ಆಶ್ಚರ್ಯದ ಸಂಗತಿ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳಿಗೆ ಕ್ಯಾನ್ಸರ್ ಬಂದ್ರೆ ಪಬ್ಲಿಸಿಟಿ ಆಗುತ್ತೆ, ಇಂಥ ಸೆಲೆಬ್ರಿಟಿಗಳಿಗೆ ಕ್ಯಾನ್ಸರ್ ಬಂದ್ರು, ಅವರು ಕ್ಯಾನ್ಸರ್ ಗುಣಪಡಿಸಿದ್ರು ಅಥವಾ ಅವರು ಕ್ಯಾನ್ಸರ್ನಿಂದ ಸತ್ತೋದ್ರು ಅಂತ ಹೇಳಿ. ಆದ್ರೆ ಸಾಮಾನ್ಯ ಜನಗಳು, ಎಷ್ಟೋ ಸಾಮಾನ್ಯ ಜನಗಳು ಕ್ಯಾನ್ಸರ್ನಿಂದ ತುತ್ತಾಗಿ ಬಳಲಿ ಬಳಲಿ ಸಾಯ್ ಸತ್ತಂತ ಸಾಯುವಂತ ನಿದರ್ಶನಗಳು ನಾವು ದಿನನಿತ್ಯ ಕೇಳ್ತಾನೆ ಇರ್ತೇವೆ. ತುಂಬಾ ಸೆಲೆಬ್ರಿಟೀಸ್ಗಳಿಗೆ ಕ್ಯಾನ್ಸರ್ ಇದೆ. ಹಾಗಾದ್ರೆ ಸೆಲೆಬ್ರಿಟೀಸ್ಗಳಿಗೆ ಕ್ಯಾನ್ಸರ್ ಹೇಗೆ ಬರುತ್ತೆ? ಯಾಕೆಂದ್ರೆ ಅವರು ಎಲ್ಲಾ ರೀತಿಯ ಪ್ರಿಕಾಷನ್ಸ್ಗಳನ್ನು ತಗೊಳ್ತಾರೆ ಆರೋಗ್ಯದ ಬಗ್ಗೆ. ಎಕ್ಸಸೈಸ್ಗಳಾಗಿರ್ಲಿ ಅಥವಾ ಒಳ್ಳೆ ಡಯಟ್ ಫುಡ್ಗಳಾಗ್ಲಿ, ಅವರ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿರುವಾಗಲೂ ಕೂಡ ಅವರಿಗೆ ಕ್ಯಾನ್ಸರ್ ಬರಲು ಕಾರಣವೇನು?
तो कोई भी फूड खाएंगे तो थोड़ा तो कैंसर का उसमें चीज़ रहती है कि जिससे कैंसर हो सकता है।
ಯಾವುದೇ ಫುಡ್ಡು ನಾವು ತಿಂದರೂ ಅದರಲ್ಲಿ ಸ್ವಲ್ಪ ಮಟ್ಟಿನ ಕ್ಯಾನ್ಸರ್ ಎಲಿಮೆಂಟ್ಸ್ ಇದ್ದೇ ಇರುತ್ತದೆ. ಆದರೆ ಅದಕ್ಕೋಸ್ಕರ ನಾವು ಫುಡ್ ತಿನ್ನೋದು ಬಿಡೋಕ್ಕಾಗಲ್ಲ.
इसका मतलब ये नहीं कि हर फूड में या हर प्रोसेस फूड में कैंसर होने की संभावना है।
ಪ್ರೊಸೆಸ್ ಫುಡ್ ಆಗಿರ್ಬೋದು, ಪ್ಯಾಕೆಟ್ ಫುಡ್ ಆಗಿರ್ಬೋದು, ತರಕಾರಿಗಳಲ್ಲೂ ಕೂಡ ಮದ್ದು ಸಿಂಪಡಿಸುವುದರಿಂದ ಇದರಲ್ಲಿ ಕ್ಯಾನ್ಸರ್ ಬರುತ್ತೆ.
कितने लोग खाते पीते हैं उससे होता है। सबसे इम्पोर्टेंट चीज़ क्या है कि लास्ट दस सालों में ना स्ट्रेस काफ़ी लोगों का बढ़ गया है।
ಕೊನೆಯ ಹತ್ತು ವರ್ಷಗಳನ್ನು ನೋಡಿದರೆ ಜನರಿಗೆ ಸ್ಟ್ರೆಸ್ ಜಾಸ್ತಿ.
मेरे बाजू वाला आदमी के पास मर्सिडीज है, मेरे पास अभी भी नहीं है।
ಸ್ಟ್ರೆಸ್ ಮತ್ತು ಕೋಪ ಕ್ಯಾನ್ಸರ್ಗೆ ಕೂಡ ಒಂದು ಮುಖ್ಯ ಕಾರಣ.
इसके पास बहुत बड़ा एल जी का स्क्रीन का टीवी है, मेरे पास नहीं है।
ಇತರರ ಐಷಾರಾಮಿ ಬದುಕನ್ನು ಹೋಲಿಸಿಕೊಂಡು ನಮ್ಮಲ್ಲಿ ಮೆರ್ಸಿಡಿಸ್ ಇಲ್ಲ, ನಮ್ಮಲ್ಲಿ ಎಲ್ ಜಿ ಟಿ ವಿಗಳಿಲ್ಲ, ನಮ್ಮಲ್ಲಿ ಒಳ್ಳೆಯ ಮನೆ ಇಲ್ಲ, ನಮ್ಮಲ್ಲಿ ಒಳ್ಳೆ ಇನ್ಕಮ್ ಇಲ್ಲ, ಅದನ್ನು ಪಡೆಯಲು ಮಾಡಿಕೊಳ್ಳುವಂತಹ ಸ್ಟ್ರೆಸ್ ಏನಿದೆ ಇದು ಕ್ಯಾನ್ಸರಿಗೆ ಮುಖ್ಯ ಕಾರಣವಾಗುತ್ತೆ.
ये स्ट्रेस अर्बन एरिया में, अपने एरिया में सबसे ज़्यादा है। और जो चीज़ अपने को भगवान ने दिया है उसका काम नहीं होता है। फॉर एग्जाम्पल कि लेडीज़ का क्या होता है कि महिलाओं को काम को जाने के लिए कभी-कभी जो मासिक पारी हर महीने की आती है, वो बोलते हैं आज मेरी मीटिंग है, कुछ भी करो डॉक्टर साहब दवाइयाँ दो जिससे कम करो।
ಅರ್ಬನ್ ವೆಸ್ಟರ್ನ್ ಲೈಫ್ ಸ್ಟೈಲ್ ಕೂಡ ಕ್ಯಾನ್ಸರ್ಗೆ ಮುಖ್ಯವಾದ ಕಾರಣವಾಗಿದೆ. ಹೆಂಗಸರು ಮುಟ್ಟು ಆಗದಂತೆ ಮಾತ್ರೆಗಳನ್ನು ತೆಗೆದುಕೊಳ್ಳುವುದು,
या अगर बच्चा होता है तो ब्रेस्ट फीडिंग नहीं करेंगे क्योंकि मेरे को आज काम पे जाना है।
ಮಕ್ಕಳಿಗೆ ಮೊಲೆ ಹಾಲನ್ನು ಸರಿಯಾದ ಸಮಯಕ್ಕೆ ಫೀಡಿಂಗ್ ಮಾಡದೆ ತಡೆದುಕೊಳ್ಳುವುದು, ಸರಿಯಾದ ವಯಸ್ಸಿಗೆ ಗರ್ಭಧಾರಣೆ ಮಾಡದಿರುವುದು, ಮೂವತ್ತೈದು ವರ್ಷಕ್ಕಿಂತ ಮೊದಲು ಗರ್ಭಧರಿಸಿದರೆ ನಮ್ಮ ಯೌವನಕ್ಕೆ ಕುಂದಾಗುತ್ತದೆ ಎಂದು ಗರ್ಭಧಾರಣೆಯನ್ನು ತಡೆಹಿಡಿಯುವುದು.
ये जो प्रेशर्स है, मैंने आपको ऊपर अवेयर किए हैं कि जिनका सही इस्तेमाल होना चाहिए वो नहीं हो रहा है। ब्रेस्ट फीडिंग नहीं हो रहा है, मेंसेस टाइम पे नहीं हो रहे, थर्टी फाइव एज के पहले अपने को बच्चा नहीं चाहिए क्योंकि बच्चा होएगा तो मेल्स में भी काफ़ी स्ट्रेसेस है क्योंकि सबको दो तीन साल में इतनी तरक्की करनी है, प्रेशर है, स्टेटस का प्रेशर है।
ಗಂಡಸರಿಗೆ ಮಹಿಳೆಯರಿಗಿಂತ ಸ್ಟ್ರೆಸ್ ಜಾಸ್ತಿ ಆಗಿದೆ. ಜೀವನದ ಗುರಿ ತಲುಪಲು ಕೆಲಸ, ಮದುವೆ, ಮನೆ, ಮಕ್ಕಳು ಇದರ ಸ್ಟ್ರೆಸ್ ಜಾಸ್ತಿ ಆಗಿರೋದ್ರಿಂದ ಗಂಡಸರಿಗೂ ಕೂಡ ಕ್ಯಾನ್ಸರ್ನ ರಿಸ್ಕ್ ಜಾಸ್ತಿ ಆಗಿದೆ.
तो ला।
ನನಗನ್ಸುತ್ತೆ ಮೆಡಿಕಲ್ ಪ್ರಪಂಚಕ್ಕೆ ಈ ಕ್ಯಾನ್ಸರ್ ಎನ್ನುವ ಮಾರಕ ರೋಗವನ್ನು ಗುಣಪಡಿಸುವ ಇಚ್ಛೆನೇ ಇಲ್ಲ ಅಂತೇಳಿ. ಕ್ಯಾನ್ಸರ್ ರೋಗವನ್ನು ಗುಣಪಡಿಸುವುದಕ್ಕಿಂತ ಅವರಿಗೆ ರೋಗಿಗೆ ಜೀವನ ಪರ್ಯಂತ ಟ್ರೀಟ್ಮೆಂಟ್ ಕೊಡುವುದರಲ್ಲೇ ಜಾಸ್ತಿ ಲಾಭ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ.
ಇನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನಿದೆ, ಇದು ಕೂಡ ಒಂದು ಬೋಗಸ್ ಸಂಸ್ಥೆ ಅಂತೇಳಿ ನಂಗೆ ಅನಿಸ್ತಾ ಇದೆ. ಇವರ ಕಾರ್ಯವೈಖರಿಯನ್ನು ನಾವು ಕೋವಿಡ್ ಟೈಮಲ್ಲಿ ನೋಡಿದ್ದೀವಿ. ಮೆಡಿಕಲ್ ಮಾಫಿಯಾದಿಂದ ಕ್ಯಾನ್ಸರ್ನಂತ ರೋಗಕ್ಕೆ ಪರಿಹಾರ ಸಿಗುತ್ತದೆ ಅಂತ ಹೇಳಿ ನನಗಂತೂ ಅನಿಸ್ತಾ ಇಲ್ಲ. ನಾವೇ ಸಾಮಾನ್ಯ ಜನಗಳು ಎಚ್ಚೆತ್ತುಕೊಂಡು ಕ್ಯಾನ್ಸರ್ ಡಿಟೆಕ್ಟಿವ್ ಸ್ಕ್ಯಾನ್ಗಳನ್ನ ಮೊದಲೇ ಮಾಡಿಸ್ಕೊಳ್ಬೇಕು.
Detection.
ಅಷ್ಟೇ ಅಲ್ಲದೆ ನಮ್ಮ ಆಹಾರ ಪದ್ಧತಿಗಳನ್ನು ಇಂಪ್ರೂವ್ ಮಾಡ್ಕೊಳ್ಬೇಕು. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳುವಂತಹ ಇಮ್ಯುನಿಟಿ ಬಿಲ್ಡಪ್ ನಾವು ಮಾಡಿಸಿಕೊಳ್ಬೇಕು. ಎಲ್ರಿಗೂ ತಮ್ಮ ಲೋ ಇಮ್ಯುನಿಟಿಯ ಬಗ್ಗೆ ಮೊದಲೇ ತಿಳಿದಿರುತ್ತದೆ. ಈ ಲೋ ಇಮ್ಯುನಿಟಿ ಇರುವಂತಹ ಮನುಷ್ಯರು ತಮ್ಮ ಇಮ್ಯುನಿಟಿಯನ್ನು ಹೆಚ್ಚು ಮಾಡಿಸಿಕೊಳ್ಳಬೇಕಾದಂತಹ ವ್ಯಾಯಾಮದಿಂದಾಗಿರ್ಬೋದು ಅಥವಾ ಉತ್ತಮ ರೀತಿಯ ಆಹಾರ ಸೇವನೆಯಿಂದಾಗಿರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ಗಳ ಬದಲಾವಣೆಯಿಂದಾಗಿ ಬಿಲ್ಡಪ್ ಮಾಡ್ಕೊಳ್ಬಹುದು. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲೂ ಕೂಡ ಎಲ್ಲಾ ಕಡೆ ಪೊಲ್ಯೂಷನ್ಸ್, ಪೊಲ್ಯೂಷನ್ಸ್, ಪೊಲ್ಯೂಷನ್ಸ್. ಯಾರಿಗೂ ಮರ ಗಿಡಗಳು ಬೇಕಾಗಿಲ್ಲ, ಎಲ್ಲ ಕಡೆ ಬಿಲ್ಡಿಂಗ್ಸ್ಗಳೇ ಬೇಕಾಗಿರೋದು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಗಿರ್ಬೋದು ಅಥವಾ ಯಾವುದೇ ದೇಶದ ಸರ್ಕಾರಗಳಾಗಿರ್ಬೋದು, ಹಾರ್ಟ್ ಅಟ್ಯಾಕ್ ಅಥವಾ ಕ್ಯಾನ್ಸರ್ ಅಂತ ರೋಗಕ್ಕೆ ಪರಿಹಾರವನ್ನು ಕಂಡುಹಿಡ್ಕೋಬಹುದಾ? ನನ್ಗೆ ಅನಿಸ್ತಾ ಇಲ್ಲ. ಹಾಗಾದ್ರೆ ಸಾಮಾನ್ಯ ಜನಗಳು ಏನ್ ಮಾಡಬೇಕು? ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡ್ಕೊಳ್ಬೇಕು. ಮೊದಲೆಲ್ಲ ಕ್ಯಾನ್ಸರ್ ರೋಗ ಅಂದ್ರೆ ಕೇವಲ ಶ್ರೀಮಂತರಿಗೆ ಬರುವಂತ ರೋಗ ಅಂತ ತಿಳ್ಕೊಳ್ತಿದ್ರು. ಈಗ ಕ್ಯಾನ್ಸರ್ ರೋಗ ಸರ್ವೇ ಸಾಮಾನ್ಯ. ನಾವು ಸಾಮಾನ್ಯ ಜನಗಳು ಇಂತಹ ರೋಗಗಳು ಯಾರಿಗೂ ಬರದಿರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸೋದನ್ನು ಬಿಟ್ಟರೆ ಬೇರೆ ಏನು ಮಾಡಲು ಸಾಧ್ಯವಿಲ್ಲ. ಆದ್ರೂ ಎಲ್ಲರೂ ತಮ್ಮ ದೇಹದ ಇಮ್ಯುನಿಟಿ ಬಿಲ್ಡಪ್ ಅನ್ನು ಇನ್ಕ್ರೀಸ್ ಮಾಡಿಕೊಳ್ಳುವ ವಿಷಯವನ್ನು ಸೀರಿಯಸ್ ಆಗಿ ತಕೊಂಡು ಎಲ್ಲಾ ರೋಗಗಳಿಗೆ ವಿರುದ್ಧ ಹೋರಾಡುವಂತಹ ಇಮ್ಯುನಿಟಿಯನ್ನು ಬಿಲ್ಡಪ್ ಮಾಡಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.